ಹಾಯ್ ಗಾಯ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಿಮಗೆ ಒಂದು ವಿಷಯ ಹೇಳಬೇಕಿತ್ತು. ನಮ್ಮ ಅಭ್ಯಾಸಗಳನ್ನ ನಾವು ದಿನ ದಿನ ಅಳವಡಿಸ್ತಾ ಹೋದಂತೆ ನಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳನ್ನ ನಾವು ಕಾಣ್ತಾ ಹೋಗ್ಬೋದು. ನಮ್ಮ ಅಭ್ಯಾಸಗಳೇ ಮುಂದಿನ ನಮ್ಮ ಬದುಕಿಗೆ ಹಲವಾರು ದೀಪದ ದಾರಿಗಳಾಗಿ ಸಂಭವಿಸುತ್ತೆ ಅನ್ನೋದನ್ನ ನಾವು ಕಾಣ್ತಾ ಹೋಗ್ಬೋದು. ಹಾಗೆಯೇ ಇಲ್ಲಿ ನೋಡ್ತಾ ಹೋಗ್ಬೋದು, ಚಿಕ್ಕ ಚಿಕ್ಕ ಅಭ್ಯಾಸಗಳನ್ನ ನಾವು ಮಾಡ್ತಾ ಹೋದಂತೆ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ನಾವು ಕಾಣ್ತೀವಿ ಅಂತ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಗೈಸ್. ಈಗ ಹಿರಿಯರು ಒಂದು ಮಾತು ಹೇಳೋ ಹಾಗೆ, ಒಂದು ಪುಟ್ಟ ಮಗು ಅಂಬೆಗಾಲಿಡುತ್ತೆ, ತೆವೆಗೆ ಶುರು ಮಾಡುತ್ತೆ, ಮೊದಲೇ ಓಡಲ್ಲ. ಹಾಗೆ ನಾವು ಜೀವನದಲ್ಲಿ ಯಾವತ್ತೂ ಓಡೋಕ್ಕೆ ಸ್ಟಾರ್ಟ್ ಮಾಡಬಾರ್ದು. ಮೊದಲು ನಾವು ತೆವೆದನ್ನ ಕಲಿಬೇಕು. ತೆವೆಗೆ ಸಾಧ್ಯ ಆದಷ್ಟು ಅಂಬೆಗಾಲಿಡಬೇಕು. ಅಂಬೆಗಾಲಿಟ್ಟಷ್ಟು ಪುಟ್ ಪುಟ್ಟ ಹೆಜ್ಜೆ ಇಡಬೇಕು, ಆನಂತರ ನಡಿಬೇಕು, ಆನಂತರ ಓಡಬೇಕು. ಹಾಗಲ್ವ ನಮ್ಮ ಬದುಕಲ್ಲಿ ನಿಜವಾದ ದಾರಿನ ನಾವು ಹುಡುಕೊಳ್ಳೋಕೆ ಸಾಧ್ಯ. ಚಿಕ್ಕ ಚಿಕ್ಕ ಅಭ್ಯಾಸಗಳು ನಾನು ಆವಾಗಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ. ಎದ್ದ ತಕ್ಷಣ ನಾವು ಒಂದು ಸ್ವಲ್ಪ ಬಿಸಿನೀರು ಕುಡಿಯೋದಾಗಿರ್ಬೋದು. ಈ ಬಿಸಿನೀರ ಕುಡಿಯೋದ್ರಿಂದ ನಮ್ಮ ದೇಹವನ್ನು ನಾವು ಫಿಟ್ಟಾಗಿ ಇಟ್ಕೋಬೋದು. ನಮ್ಮ ದೇಹದಲ್ಲಿರುವ ಕಲ್ಮಶಗಳೆಲ್ಲ ದೂರ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ದೇಹದಲ್ಲಿ ಕಲ್ಮಶ ದೂರ ಆಗೋದ್ರ ಜೊತೆಗೆ ಮುಖದಲ್ಲಿ ತೇಜಸ್ಸು, ಕಾಂತಿ ಕಾಣ್ತಾ ಹೋಗುತ್ತೆ. ಹಾಗೆಯೇ ನಮ್ಮ ಮೈಂಡನ್ನ ಫ್ರೆಶ್ ಆಗಿ ಇಟ್ಕೋಬೋದು. ಬಿಸಿನೀರು ಕುಡಿದ ನಂತರ ನಾವು ಒಂದು ಸ್ವಲ್ಪ ಯೋಗಾಸನ ಮಾಡ್ಬೋದು. ಯೋಗಾಸನ ಮಾಡೋದ್ರಿಂದ ನಮ್ಮ ದೇಹಕ್ಕಾಗಿರ್ಬೋದು, ಮನಸ್ಸಿಗಾಗಿರ್ಬೋದು, ಜ್ಞಾನ ಎಲ್ಲ ರೀತಿಯ ಸಿದ್ಧಿಗಳಿಗೂ ಮಾರ್ಗನ ತಿಳಿಸ್ತಾ ಹೋಗುತ್ತೆ. ಈ ಚಿಕ್ಕ ಚಿಕ್ಕ ಅಭ್ಯಾಸಗಳನ್ನ ನಾವು ರೂಢಿ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಪ್ರಯೋಜನ ಆಗ್ಬೋದು ಅನ್ನೋದನ್ನ ನಾವು ಕಾಣ್ತಾ ಹೋಗ್ಬೋದು. ಒಬ್ಬ ವ್ಯಕ್ತಿ ಫಸ್ಟ್ ಆಫ್ ಆಲ್ ಓದೋಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದು ದಿನದಲ್ಲಿ ಒಂದು ಅರ್ಧ ಗಂಟೆ ಫೋಕಸ್ ಮಾಡಿ ಕುತ್ಕೋತಾನೆ, ಓದೋಕ್ಕೆ ಇಂಟ್ರೆಸ್ಟ್ ಕಳ್ಕೊತಾನೆ. ಅದೇ ದಿನ ದಿನ ಅರ್ಧ ಗಂಟೆ ಹೋಗಿ 1 ಗಂಟೆ, 1 hour, 2 hour, 3 hour, 4 hour ಫೋಕಸ್ಸಿಂದ ನಾವು ಜ್ಞಾನ ಒಂದು 10 ನಿಮಿಷ ಕುತ್ಕೊಂಡು ಜ್ಞಾನ ಮಾಡಿಬಿಟ್ಟು ಓದೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವನ ಮನಸ್ಸು ಒಂದೇ ಕಡೆ ಕೇಂದ್ರೀಕೃತವಾಗುತ್ತೆ. ಇದರಿಂದ ಏನೆಲ್ಲ ಸಾಧಿಸ್ಬೋದು ಅನ್ನೋದನ್ನ ನಾವು ದಿನ ದಿನ ಕಾಣ್ತಾ ಹೋಗ್ಬೋದು. ನೀವು ಅಭ್ಯಾಸನ ಮಾಡ್ತಾ ಹೋಗಿ, ಇದರಿಂದ ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ಬದಲಾವಣೆಗಳನ್ನು ಕಾಣ್ತಾ ಹೋಗ್ಬೋದು. ಕೆಟ್ಟ ಅಭ್ಯಾಸಗಳನ್ನ ನಾವು ಬಿಡ್ತಾ ಹೋಗಬೇಕು. ಕೆಟ್ಟ ಅಭ್ಯಾಸಗಳನ್ನ ಬಿಡ್ತಾ ಬಂದಷ್ಟು ನಮ್ಮ ಜೀವನದಲ್ಲಿ ಒಳ್ಳೆಯ ಅಭ್ಯಾಸಗಳು ನಮ್ಮಲ್ಲೇ ಕಾಣ್ತಾ ಹೋಗುತ್ತೆ. ಇದರಿಂದ ನಮ್ಮ ಮನಸ್ಸು, ನಮ್ಮ ದೇಹ ಖುಷಿ ಖುಷಿಯಾಗಿರುತ್ತೆ. ಇದರಿಂದ ಏನೆಲ್ಲ ಸಾಧಿಸ್ಬೋದು ಅನ್ನೋದನ್ನ ನಾವು ಊಹೆಗೂ ಮೀರಿರ್ಬೋದು. ಈ ವಿಷಯ ನಿಮಗೆ ತಿಳ್ಕೊಂಡಿರ್ತೀರ, ನಿಮ್ಮಲ್ಲೇ ನೀವು ಕಂಡ್ಕೋತಾ ಹೋಗ್ತೀರಾ. ನೀವು ಅಭ್ಯಾಸನ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನ ನಾವು ನಿರೀಕ್ಷೆ ಮಾಡ್ಬೋದು. ನಿಮಗೆ ನನ್ನ ವಿಷಯ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಕೊನೆವರೆಗೂ ಈ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, thank you so much. ನನ್ನ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ ಆಯಿತಾ. ನಿಮಗೆ ನಾನು ಹೇಳೋ ವಿಷಯ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. Thank you, thank you very much.